ಓಂ ನಮೋ ಮಾಯಶಸ್ಸೇ ನಮಃ. ಶಿವನ ಒಂದು ಅನುಗ್ರಹ ಹೇಳುವಂಥದ್ದಿದ್ದರೆ ಎಂಥದನ್ನು ಕೂಡ ನಾವು ಗೆಲ್ಲಬಹುದು ಮತ್ತು ಸಾಧಿಸಬಹುದು ಎಂಬುದಕ್ಕೆ ಒಂದು ನಿದರ್ಶನ. ಈಗ 25 ದಿವಸದ ಹಿಂದೆ ಲಿವರಿಗೆ ಕ್ಯಾನ್ಸರ್ ಹೇಳುವಂತಹದ್ದು ಉಂಟಾಗಿ ಅದಕ್ಕೆ ಸಂಬಂಧಪಟ್ಟು 10 ಸತಿ ರೇಡಿಯೇಷನ್ ಇತ್ಯಾದಿಗಳನ್ನು ಒಳಗೊಂಡಂತಹ ಒಂದು ವ್ಯಕ್ತಿ ತದನಂತರದಲ್ಲಿ ಆರೋಗ್ಯದಲ್ಲಿ ಖೀನತೆ ಹೇಳ್ತಕ್ಕಂಥದ್ದು ಉಂಟಾಗಿ ಬೆನ್ನಿನ ಹುರಿ, ಕೋಡ್ಲೆಸ್ ನರ ಅಂತ ಏನು ಕರೀತೇವೆ, ಬೆನ್ನಿನ ಹುರಿಯಲ್ಲಿ ಸಮಸ್ಯೆ ಹೇಳ್ತಕ್ಕಂಥದ್ದು ಉಂಟಾಗಿ ಏಳಲಿಕ್ಕೂ ಆಗದೇ ಇದ್ದಂತಹ ಪರಿಸ್ಥಿತಿಯು. ಆನಂತರದಲ್ಲಿ ಎರಡು ಕಾಲುಗಳು ಕೂಡ ಕಟ್ಟಿಗೆಯ ತುಂಡನ್ನು ತೆಗೆದು ಹೊತ್ತಾಕಿಟ್ಟರೆ ಯಾವ ರೀತಿಯಲ್ಲಿ ಆಗ್ತದೋ ಆ ರೀತಿಯಲ್ಲಿ ಆಗಿ ಒಟ್ಟಿನಲ್ಲಿ ಬದುಕೊಂಡು ಇದ್ದಂತಹ ಒಂದು ವ್ಯಕ್ತಿ. ಆ ವ್ಯಕ್ತಿ ಈಗ 2 ದಿವಸದಿಂದಾಗಿ ಅಂತಹ ವ್ಯಕ್ತಿ ನೆಡೆ ಕಣಕಿದ್ದಾನೆ. ಇದಕ್ಕೆ ಎಲ್ಲ ವಿಶ್ವಂಬರ ಶಕ್ತಿಯೇ ಕಾರಣ. ಆದರೆ ಆತ ಮನಸ್ಸನ್ನ ಮಾಡಿದರೆ ಏನನ್ನೂ ಕೂಡ ನಾವು ಸಾಧಿಸಬಹುದು. ಮತ್ತು ಅಷ್ಟೇ ಅಲ್ಲದೆ ಆ ವ್ಯಕ್ತಿ ನಿನ್ನೆ ದಿವಸ ಹೇಳ್ತಾರೆ ನಮ್ಮ ಹತ್ರದಲ್ಲಿ, ತಾನು ನಡೆಯೋದು ಹೇಗುಳಿಲಿ ಎದ್ದೇಳ್ತೇನೆ ಹೇಳ್ತಕ್ಕಂತಹ ಆಸೆಯನ್ನು ಕೂಡ ತಾನು ಇಟ್ಕೊಂಡಂತಹ ವ್ಯಕ್ತಿ ಅಲ್ಲ. ಈ ರೀತಿಯಲ್ಲಿ ಯಾವ ಪ್ರಸಾದವನ್ನು ನೀವು ಕೊಟ್ಟಿಲ್ಲ, ಯಾವುದೇ ಔಷಧಿಯನ್ನು ನೀವು ಕೊಟ್ಟಿಲ್ಲ, ಮತ್ತು ಅಷ್ಟೇ ಅಲ್ಲದೆ ತಾವು ನಿಮ್ಮನ್ನ ನೋಡಿಲ್ಲ. ತಾವಿರೋದು ಎಲ್ಲೋ, ನೀವಿರೋದೆಲ್ಲೋ. ಆದರೆ ನಾವು ಸ್ಪಂದಿಸಿದ ತಕ್ಷಣದಿಂದಾಗಿ ನಮ್ಮ ಆರೋಗ್ಯದಲ್ಲಿ ಎಂದೂ ಕಾಣದ ರೀತಿಯಾದಂತಹ ಬೆಳವಣಿಗೆ, ಅಭಿವೃದ್ಧಿ ಆನಂತರದಲ್ಲಿ ಈಗ ನಡೆ ಕಣಕಿದ್ದೇನೆ. ಇದಕ್ಕೆಲ್ಲ ನೀವು ಮಾಡಿರ್ತಕ್ಕಂತಹ ಭಗವಂತನ ಆರಾಧನೆಯ ಕಾರಣ. ಮತ್ತು ಅಷ್ಟೇ ಅಲ್ಲದೆ ನಿಮ್ಮನ್ನ ಹೆತ್ತು ಹೊತ್ತಿರ್ತಕ್ಕಂತಹ ಮಾತೃ ಪಿತೃಗಳು ತುಂಬ ಧನ್ಯ. ಇನ್ನೊಂದು ಸ್ವಲ್ಪ ಚೈತನ್ಯ ಶಕ್ತಿ ಬರಲಿ, ತಾನು ನಿಮ್ಮಲ್ಲಿಗೆ ಬಂದು ನಿಮ್ಮ ಪಾದಾರವಿಂದಗಳಿಗೆ ವಂದಿಸಿ ಎಲ್ಲರಿಗೂ ಕೂಡ ನಾನು ನೋಡ್ಕೊಂಡು ಬರಬೇಕು ಅಂತ ಹೇಳುವಂತಹ ಅಪೇಕ್ಷೆಯನ್ನ ಆ ವ್ಯಕ್ತಿ ಹೊಂದುತ್ತಾರೆ. ಎಂಥ ಸೌಭಾಗ್ಯ ಅಲ್ವಾ ಇದು! ಎಷ್ಟು ಕೋಟಿಯನ್ನು ಕೊಟ್ಟರು ಕೂಡ ಇಂತಹ ಆತ್ಮಪೂರ್ವಕವಾದಂತಹ ನುಡಿಗಳನ್ನು ಕೇಳಲಿಕ್ಕೆ ಸಾಧ್ಯವ? ನೀವೇ ಒಮ್ಮೆ ವಿಚಾರವನ್ನು ಮಾಡಿ.